ಸ್ನೇಹಿತರೆ, Lakshmi Baramma serialನಲ್ಲಿ ಇಷ್ಟು ದಿನ ತನ್ನ ಸೈಟಿನಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿರುವುದು ಶ್ರೀನಿವಾಸ್ ಅನ್ನೋ ಸತ್ಯ ಸಂತೋಷ್ ಮುಂದೆ ಬಯಲಾಗಿದೆ. ಸಂತೋಷ್ಗೆ ಯಾರೋ ಒಬ್ಬ ವಯಸ್ಸಾದವನು ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದಾನನ್ನೋದು ಅಷ್ಟೇ ಗೊತ್ತಿರತ್ತೆ. ಆದರೆ ಒಂದು ದಿನ ಅವರನ್ನು ಮೀಟ್ ಆಗಬೇಕು ಅಂತ ಬರ್ತಿರ್ತಾನೆ. ಬರೇ ನಾನು ಇವ್ರಿಗೆ ಕಾಯೋದಾಯಿತು, ಕಾಲ್ ಮಾಡಿ ಕೇಳ್ತೀನಿ ತಡಿ ಅಂತ ಶ್ರೀನಿವಾಸ್ ಫ್ರೆಂಡ್ ಕಾಲ್ ಮಾಡಿ ಕೇಳ್ತಿರ್ತಾನೆ. ಅಷ್ಟರಲ್ಲಿ ಇಲ್ಲಿ ಸಂತೋಷ್ ಅದನ್ನೆಲ್ಲ ನೋಡ್ತಾ, ಅಯ್ಯೋ ನಮ್ಮ ನಮ್ಮ ಸೈಟನ್ನು ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಿರೋದು ಅದು ನಮ್ಮಪ್ಪನ ಅಂತ ಗಾಬರಿ ಆಗ್ತಾ ಆಗ್ತಾನೆ ಸಂತೋಷ್. ಆಗಿ ಒಂದು ಪಾಕೆಟಲ್ಲಿ ಹಣ ತಗೊಂಡು ಅವರಪ್ಪ ಹೋದ ನಂತರ ಆ ಫ್ರೆಂಡ್ ಹತ್ರ ಬಂದು ಇದನ್ನು ಅವ್ರಿಗೆ ಕೊಟ್ಬಿಡಿ, ನಾಳಿಂದ ಇನ್ನು ಮುಂದೆ ಈ ಕೆಲಸಕ್ಕೆ ಅವ್ರಿಗೆ ಬರಬೇಡ ಅಂತ ಹೇಳಿಬಿಡಿ ಅಂತ ಸಂತೋಷ್ ಹೇಳ್ತಾನೆ. ಕೊನೆಗೂ ಬಯಲಾಯಿತು ಸತ್ಯ. ಸೈಟ್ನಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿರುವುದು ಶ್ರೀನಿವಾಸ್ ಅನ್ನೋ ಸತ್ಯ ಸಂತೋಷ್ಗೆ ಗೊತ್ತಾಯಿತು. ನಮ್ಮಪ್ಪನೇ ನಮ್ಮ ಮನೆ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದಾನೆ ಅಂತ ಸಂತೋಷ್ ತಿಳಿದುಕೊಂಡ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.